ಈಗ ರಾಜ್ಯ ಮಟ್ಟದಲ್ಲಿ ಇಡೀ ಈ ರಾಜ್ಯ ನೋಡ್ತಾ ಇದ್ದೆ ಒಬ್ಬ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಈ ರೀತಿ ನಡ್ಕೊಂಡಿರೋದು ನನಗಣಿಸಿದು ಇದು ಅಪ್ರಥಮವಾಗಿದೆ ಇದನ್ನು ಮಾಡಿದವರು ಇದಕ್ಕೆ ಪ್ರೋತ್ಸಾಹ ಮಾಡಿದವರು ಸರಿ ಇಲ್ಲ ವ್ಯವಹಾರಗಳು ಬಂದರೆ ಕುಂತು ಬಗೆಹರಿಸಬೇಕು ಒಂದು ದೊಡ್ಡ ಪಕ್ಷ ಏರ್ಫೇರುಗಳು ಭಿನ್ನಾಭಿಪ್ರಾಯ ಬರ್ತದೆ ಆದರೆ ಈ ಮಟ್ಟಕ್ಕೆ ಒಬ್ಬ ಅಧ್ಯಕ್ಷನ ಮಾತಾಡೋದು ಇದು ಖಂಡನೀಯ ಇದು ಯಾರು ಪಾತ್ರ ಇದ್ದಾರೋ ಅದ್ರ ಮೇಲೆ ಕ್ರಮ ತಗೊಬೇಕಂತ ಪ್ರದೇಶ ಕಾಂಗ್ರೆಸ್ ಸಂಸ್ಥೆ ಅಧ್ಯಕ್ಷರು ಹೇಳ್ತೇನೆ ಚಿಕ್ಕ ವಿಷಯ ದೊಡ್ಡದು ಮಾಡ್ಕೊಂಬರದಾಗಿತ್ತು ಇದನ್ನು ಒಬ್ಬ ಅಧ್ಯಕ್ಷನ್ನ ಮಾತಾಡಿರೋದು ಕಣ್ಣನಿ ಅಧ್ಯಕ್ಷ ಅಧ್ಯಕ್ಷನೇ ಅಧ್ಯಕ್ಷರು ಅದನ್ನು ಅಪಮಾನ ಮಾಡೋದು ಪ್ರದೇಶ್ ಕಾಂಗ್ರೆಸ್ ಸಮಿತಿಗೆ ಅಪಮಾನ ಮಾಡಿದೆ ಹಂಗಂತ ಇದು ನಿಜವಾದ ಕಾಂಗ್ರೆಸ್ ಅವ್ರು ಯಾರಾದರೂ ಆಗಿಲ್ಲ ಈ ಕೆಲಸ ಮಾಡ್ತಾ ಇಲ್ಲ ಇದಕ್ಕೆ ನನಗೂ ಕೂಡ ನೋವಾಗಿದೆ ಇಲ್ಲ ಈಗಾಗಲೇ ಅದಕ್ಕೆ ಕಮಿಟಿ ಅಪಾಯಿಂಟ್ ಮಾಡಿದೀವಿ ಎಲ್ಲ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ ಶೀಘ್ರವಾಗಿ ಅಂಥದ್ದು ಏನಾದ್ರೂ ಕಂಡು ಬಂದರೆ ಕ್ರಮ ಜರುಗಿತು ಅವರೇನೇಳಿ ಮುಂದುವರಿತಾರೆ ಕಾನೂನು ಹೋರಾಟ ಮಾಡ್ತೀವಿ ಅವ್ರು ಯಾರು ಏನೇ ಹೇಳಿ ರಾಜೀನಾಮೆ ಮಾಡೋದಿಲ್ಲ ನಡ್ರಿ